ಇದೀಗ Russia ಹಾಗೆ ಭಾರತದ ಸುದ್ದಿ ಏನು, ಎರಡು ದೇಶಗಳ ಮಧ್ಯೆ ಮತ್ತೆ ಏನಾಯಿತು ನೋಡೋಣ. Russia ಹಾಗೆ ಭಾರತದ ನಡುವೆ ಒಂದು ದೊಡ್ಡ ಸಂಬಂಧ ಇದ್ದು, Russia ಒಂದು ರೀತಿಯಲ್ಲಿ ಭಾರತಕ್ಕೆ ಬೆಸ್ಟ್ ಫ್ರೆಂಡ್ ಅಂತ ಹೇಳಬಹುದು. Russia ಭಾರತವನ್ನ ಎಲ್ಲೂ ಕೂಡ ಬಿಟ್ಕೊಡಲ್ಲ. ಎರಡು ದೇಶಗಳ ಮಧ್ಯೆ ಆ ರೀತಿಯಾದ ಒಂದು ಸಂಬಂಧ ಇದೆ. ಇನ್ನು Russia ಹಾಗೆ Ukraine ದೇಶಗಳ ನಡುವೆ ನಡೀತಾ ಇರುವಂತಹ ಭೀಕರ ಕಾಳಗದ ಸಮಯದಲ್ಲಿ ಮತ್ತೆ ಮತ್ತೆ ಇದು ಪ್ರೂವ್ ಆಗಿದೆ. ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ವಿರೋಧವನ್ನ ಕಟ್ಕೊಂಡು Russia ಒದ್ದಾಡುವಾಗ ಭಾರತವೇ Russia ಬೆನ್ನಿಗೆ ನಿಂತಿದೆ. ಹೌದು ಸ್ನೇಹಿತರೆ, ಏನಂತ ಹೇಳಿದ್ರೆ ಭಾರತ ರಷ್ಯಾದ ಜೊತೆಗೆ ಸ್ನೇಹವನ್ನ ಕಟ್ ಮಾಡ್ಕೊಳ್ಬೇಕು, ರಷ್ಯಾದಿಂದ ಆಯಿಲ್ ಅನ್ನ ಖರೀದಿಸಬಾರ್ದು ಅಂತ ಹೇಳಿ ಅಮೆರಿಕ ಮುಂತಾದ ಯುರೋಪಿಯನ್ ರಾಷ್ಟ್ರಗಳು ಹೇಳಿದ್ವು. ಆದ್ರೆ ಭಾರತ ಅದಕ್ಕೆಲ್ಲ ಕೇರ್ ಮಾಡಲಿಲ್ಲ. ನಮ್ಮ ಫಾರಿನ್ ಪಾಲಿಸಿ ಏನಿದೆ ಅದರ ಪ್ರಕಾರವೇ ನಾವು ನಡ್ಕೊಳ್ತೀವಿ, ಅದನ್ನು ಬಿಟ್ಟು ಬೇರೆ ಯಾರು ಏನು ಹೇಳಿದ್ರು, ಯಾರು ಎಷ್ಟು ಒತ್ತಡ ಹಾಕಿದ್ರು ಅದಕ್ಕೆ ನಾವು ಸೊಪ್ಪು ಹಾಕಲ್ಲ ಅನ್ನುವಂತಹ ಒಂದು ಮಾತನ್ನ ಭಾರತ ಗಟ್ಟಿಯಾಗಿ ಇಟ್ಕೊಂಡಿತ್ತು. ಇನ್ನು Russia ಹಾಗೆ Ukraine ನ ನಡುವೆ ಏನ್ ಗಲಾಟೆ ನಡೀತಾ ಇದೆಯಲ್ವಾ, ಇದೇ ಸಂದರ್ಭದಲ್ಲಿ ಭಾರತದ ಪ್ರಧಾನಿ Narendra Modi ರಷ್ಯಾಗೂ ಕೂಡ ಭೇಟಿ ಕೊಟ್ಟರು, Ukraine ಗೂ ಕೂಡ ಭೇಟಿ ಕೊಟ್ಟರು. ಭೇಟಿ ಕೊಟ್ಟು ಏನ್ ಹೇಳಿದ್ರು? ಶಾಂತಿ ಮಂತ್ರವನ್ನ ಜಪಿಸಿದ್ರು. ಯುದ್ಧವನ್ನ ಮಾಡಬೇಡಿ ಈ ಸಂದರ್ಭದಲ್ಲಿ, ಅಂದ್ರೆ ಈ ಕಾಲದಲ್ಲಿ ಯುದ್ಧವನ್ನ ಮಾಡಿದ್ರೆ ಯಾವ ಉತ್ತರ ಕೂಡ ಸಿಗಲ್ಲ, ಶಾಂತಿಯಿಂದ ಮಾತನಾಡಿ ಏನೇ ಸಮಸ್ಯೆ ಇದ್ರೂ ಪರಿಹರಿಸ್ಕೊಳ್ಳಿ ಅಂತ ಹೇಳಿ Narendra Modi ಎರಡು ದೇಶದಲ್ಲಿ ಹೋಗಿ ಹೇಳಿ ಬಂದ್ರು. ಆದ್ರೆ Narendra Modi ಮಾತಿಗೂ ಕೂಡ ಎರಡು ದೇಶ ಕ್ಯಾರೆ ಅನ್ಲಿಲ್ಲ. Narendra Modi ಈ ಕಡೆ ಬರ್ತಾ ಇದ್ದಂತೆ ಅಲ್ಲಿ ಒಂದು ಏನ್ ಹೇಳ್ತಾರೆ ಗಲಾಟೆ ತುಂಬಾ ಜಾಸ್ತಿ ಆಯ್ತು. ಯುದ್ಧದ ಬೆಂಕಿ ಹತ್ಕೊಂಡು ಎರಡು ದೇಶಗಳ ಮಧ್ಯೆ ಇನ್ನೂ ಆ ಒಂದು ಏನ್ ಗಲಾಟೆ ನಡೀತಿತ್ತಲ್ವಾ ಅದು ವಿಕೋಪಕ್ಕೆ ಹೋಯಿತು. ಇದೀಗ ರಷ್ಯಾದ ನೆಲಕ್ಕೆ ಭಾರತ ಮತ್ತೊಮ್ಮೆ ಭೇಟಿ ಕೊಟ್ಟಿದೆ. ಹೌದು, Russia ನೆಲಕ್ಕೆ ಭಾರತದ ರಕ್ಷಣಾ ಸಚಿವರಾದ Rajnath Singh ಮಹತ್ವದ ಭೇಟಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ Russia ಅಧ್ಯಕ್ಷ ಪುಟಿನ್ ಜೊತೆಗೆ ರಕ್ಷಣಾ ಸಚಿವರಾದ Rajnath Singh ಅವರು ಏನ್ ಮಾತಾಡಿದ್ರು, ಇವ್ರು ಯಾಕೆ ಭೇಟಿ ಕೊಟ್ರು ನೋಡೋಣ. Russia ಹಾಗೆ ಭಾರತದ ನಡುವೆ ಹಲವು ರೀತಿಯ ವಾಣಿಜ್ಯ ಚಟುವಟಿಕೆ ನಡೀತಾ ಬಂದಿದ್ದು, ಪ್ರಮುಖವಾಗಿ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಹಾಗೆ Russia ನಡುವೆ ದೊಡ್ಡ ಮಟ್ಟಿನ ವ್ಯವಹಾರ ನಡೀತಾ ಇದೆ. ಹೀಗಿದ್ದಾಗ ಭಾರತದ ರಕ್ಷಣಾ ಸಚಿವರಾದ Rajnath Singh ಅವರು ನೇರ Russia ರಾಜಧಾನಿ ಮಾಸ್ಕೋಗೆ ಭೇಟಿ ನೀಡಿ Russia ಅಧ್ಯಕ್ಷರಾದ ಪುಟಿನ್ ಅವರನ್ನ ಮೀಟ್ ಮಾಡಿದ್ದಾರೆ. ಅಲ್ಲದೆ ಇದೇ ವೇಳೆ ಹಲವು ಪ್ರಮುಖ ವಿಚಾರಗಳ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸಲಾಗಿದೆ. ಹಾಗಾದ್ರೆ ಪುಟಿನ್ ಭೇಟಿಯ ಬಳಿಕ Rajnath Singh ಅವರು ಏನ್ ಹೇಳಿದ್ರು? ಭಾರತದ ಮಿತ್ರ ರಷ್ಯಾಗೆ ಖುಷಿಯಾಗಿದೆ. ಹೌದು, ಭಾರತ ಇದೀಗ ನೀಡ್ತಾ ಇರುವಂತಹ ಬೆಂಬಲ ರಷ್ಯಾಗೆ ಕೂಡ ಸಿಕ್ಕಾಪಟ್ಟೆ ಖುಷಿ ನೀಡ್ತಾ ಇದೆ. ಯಾಕಂತಂದ್ರೆ ಇದೀಗ Russia ಇರುವಂತಹ ಪರಿಸ್ಥಿತಿಯಲ್ಲಿ ಭಾರತವೇ ಬೆಂಬಲಕ್ಕೆ ನಿಲ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ತನ್ನ ಕಷ್ಟಕ್ಕೆ ಬೆಂಬಲ ನೀಡ್ತಾ ಇರುವಂತಹ ಭಾರತದ ಬಗ್ಗೆ ರಷ್ಯಾಗೆ ಖುಷಿ ಇದೆ, ಮತ್ತಷ್ಟು ಒಪ್ಪಂದಗಳಿಗೆ ಮುಂದಾಗಿದೆ. ಯಾಕಂದ್ರೆ ಇದೀಗ Russia ಇರುವಂತಹ ಪರಿಸ್ಥಿತಿಯಲ್ಲಿ ಭಾರತವೇ ಬೆಂಬಲಕ್ಕೆ ನಿಲ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ತನ್ನ ಕಷ್ಟಕ್ಕೆ ಬೆಂಬಲ ನೀಡ್ತಾ ಇರುವಂತಹ ಭಾರತದ ಬಗ್ಗೆ Russia ಗೆ ಖುಷಿ ಇದ್ದು ಮತ್ತಷ್ಟು ಒಪ್ಪಂದಗಳಿಗೆ ಮುಂದಾಗಿದೆ. ಆದರೆ ಇದು ಪಾಶ್ಚಿಮಾತ್ಯ ದೇಶಗಳ ಕಣ್ಣನ್ನ ಕೆಂಪು ಮಾಡ್ತಾ ಇದೆ. ಹೀಗಿದ್ರೂ ಕೂಡ ಇದ್ಯಾವುದಕ್ಕೂ ಭಾರತ ಹಾಗೆ Russia ನಾಯಕರು ಕೇರ್ ಮಾಡಿಲ್ಲ. ಭಾರತಕ್ಕೆ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ. ಹೌದು, Russia ಜೊತೆಗೆ ಭಾರತ ಪ್ರಮುಖವಾದ ಹಲವು ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಆದರೆ ಈ ಒಪ್ಪಂದ ವಿಚಾರವಾಗಿ ಪಾಶ್ಚಿಮಾತ್ಯ ದೇಶಗಳು ಕೂಡ ಭಾರತದ ಜೊತೆಗೆ ಕಿರಿಕ್ ಮಾಡಿವೆ. ಭಾರತ ಮಾತ್ರ ತನ್ನ ನಿರ್ಧಾರದಿಂದ ಹಿಂದೆ ಸರಿದಿಲ್ಲ. ಹೀಗಿದ್ದಾಗ ಭಾರತ ಹಾಗೆ Russia ಸಂಬಂಧ ಅತ್ಯಂತ ಎತ್ತರಕ್ಕೆ ತಲುಪಿದೆ ಅಂತ ಅಂದಿದ್ದಾರೆ ರಕ್ಷಣಾ ಸಚಿವರಾದ Rajnath Singh ಅವರು. ಹಾಗೆ ಮತ್ತೊಂದು ಕಡೆ ಭಾರತಕ್ಕೆ Russia ಕಡೆಯಿಂದ ಪೂರೈಕೆ ಆಗಬೇಕಾಗಿರುವಂತಹ ಇನ್ನುಳಿದ ಕ್ಷಿಪಣಿ ರಕ್ಷಣಾ ಘಟಕಗಳನ್ನ ಆದಷ್ಟು ಬೇಗ ಪೂರೈಕೆ ಮಾಡಲಿಕ್ಕೆ ಈಗ ರಕ್ಷಣಾ ಸಚಿವರು ಒತ್ತಾಯ ಮಾಡಿದ್ದಾರೆ. ಇಷ್ಟೆಲ್ಲದರ ನಡುವೆ Russia ಹಾಗೆ ಭಾರತದ ವ್ಯಾಪಾರ ವಹಿವಾಟನ್ನ ಮತ್ತಷ್ಟು ಅಭಿವೃದ್ಧಿಪಡಿಸುವ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಒಟ್ಟಿನಲ್ಲಿ Rajnath Singh ಅವರ ಭೇಟಿ ಇದೆಯಲ್ವ Russia ಗೆ, ಇದು ಬಹಳ ಪ್ರಮುಖವಾದ ಭೇಟಿ. ಹಾಗೆ ಅನೇಕ ಒಪ್ಪಂದಗಳು ಕೂಡ ನಡೆದಿರುವಂಥದ್ದು. ಒಟ್ಟಿನಲ್ಲಿ ಭಾರತಕ್ಕೆ Russia ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸಹಾಯವನ್ನ ಮಾಡ್ತಾ ಇದ್ರೆ, Russia ಗೆ ಕೂಡ ಭಾರತ ಸಹಾಯವನ್ನ ಮಾಡ್ತಾ ಇದೆ. ಸಹಾಯ ಇನ್ the sense ಅಂದ್ರೆ ಯುದ್ಧ ಮಾಡೋದಕ್ಕೆ ಭಾರತ ಸಹಾಯ ಮಾಡ್ತಾ ಇದೆ ಆ ರೀತಿಯಾಗಲ್ಲ. ಅಂದ್ರೆ ಏನು ಸಹಾಯ ಮಾಡುತ್ತಲ್ವಾ ಭಾರತ, ಅದು ಭಾರತಕ್ಕೂ ಕೂಡ ಉಪಯೋಗ ಆಗಬೇಕು, Russia ಗೂ ಉಪಯೋಗ ಆಗಬೇಕು. ಆ ರೀತಿಯಲ್ಲಿ ಭಾರತ ಸಹಾಯ ಮಾಡ್ತಾ ಇದೆ. ಒಟ್ಟಿನಲ್ಲಿ ಎರಡೂ ದೇಶಗಳ ಬಾಂಧವ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂಥದ್ದು ಖುಷಿ ಅಂತಾನೆ ಹೇಳ್ಬಹುದು.